ಏನು ಸ್ನೇಹಕ್ಕ ಇದು? ಏನು ವಿಡಿಯೋ?
ನೋಡ್ ಭೀಮಾ, ಆ ತರುಣನು ಆ ವೈಷ್ಣು ಇಬ್ರು ಮದುವೆ ಆಗಿರೋ ಅಂತ ವಿಡಿಯೋ ಇದು. ನಾನು ಆ ಸುಪ್ಪಿ ಮನೆ ಹತ್ರ ಹೋದೆ, ನೋಡೋಣ ಏನು ಮಾತಾಡ್ತಾರೆ ಕೇಳಿಸ್ಕಮನ ಅಂತ ಹೇಳಿ ಹೋದೆ. ಅದಕ್ಕೇನೆ ಅವರು ಒಳ್ಳೆ ಪ್ಲಾನ್ ಮಾಡ್ತಾಯಿದ್ರು. ಏನು ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ಕೇಳಿಸ್ಕಮನ ಏನೋ ಮಾತಾಡ್ತಾ ಇದ್ರು. ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ ಏನೇನೋ ಮಾತಾಡ್ತಿದ್ರು. ನಾನು ಅದಕ್ಕೆ ಅಲ್ಲೇ ಮರೆಗೆ ನಿಂತ್ಕೊಂಡು ಕೇಳಿಸ್ಕೊಂಡೆ ಏನು ಮಾತಾಡ್ತಾಯಿದ್ರು. ಭೀಮನ್ ಫೋಟೋ ಫೇಸ್ಬುಕ್ಕಲ್ಲಿ ಐತೆ, ನನ್ನ ಫೋಟೋ ಇನ್ನೇನು ಇದೆ ಅಲ್ಲ, ನಿನ್ನ ಫೋಟೋ ಐತೆ, ಎಲ್ಲ ಫೋಟೋ ಎಡಿಟಿಂಗ್ ಮಾಡಿಸಿ ಒಂದು ಫೋಟೋ ಫ್ರೇಮ್ ಮಾಡ್ಸೋಣ ನಾವಿಬ್ಬರು ಗಂಡ ಹೆಂಡ್ತಿ ಅನ್ನೋ ಥರ ಒಂದು ಫೋಟೋ ಫ್ರೇಮ್ ಮಾಡ್ಸೋಣ ಅಂತೇಳಿ ಮಾತಾಡ್ತಾಯಿದ್ರು. ಅದಕ್ಕೇನೆ ಇದನ್ನು ಮುಚ್ಚಿಕ್ಕಣ, ಇದು ಯಾರಿಗೂ ಗೊತ್ತಾಗಬಾರ್ದು, ನಾ ತರುಣನೂ ವೈಷ್ಣು ಇಬ್ಬರು ಮದುವೆ ಆಗಿರೋದು ಯಾರಿಗೂ ಗೊತ್ತಾಗಬಾರ್ದು, ಇದನ್ನು ಮುಚ್ಚಿಕ್ಬಿಡೋಣ ಅಂತ ಹೇಳಿ ಹೇಳ್ತಾ ಇದ್ಲು. ಈ ವಿಷಯ ಮಾತ್ರ ಯಾರಿಗೂ ಗೊತ್ತಾಗಬಾರ್ದಕ್ಕ, ಮತ್ತೆ ಗೊತ್ತಾದರೆ ಹೆಂಗೆ ಬಾಗ ನಾವು ಡೈವರ್ಸ್ ತಗೊಳ್ಳೋವರೆಗೂ ಗೊತ್ತಾಗೋದು ಬೇಡ. ಈ ಸೀಮೆ ಹಸ ಸಿಗ್ತವೆ, ಹೆಂಗಲ್ಲ ಅಂದ್ರೆ 2-3 ಲಕ್ಷ ದುಡ್ಡು ಯಾಕೆ ಬಿಡಬೇಕು, ಡೈವರ್ಸ್ ತಗೊಳ್ಳೋವರೆಗೂ ಇದು ಯಾರಿಗೂ ಗೊತ್ತಾಗಬಾರ್ದು ಅಂತ ಮಾತಾಡ್ತಿದ್ರು. ಅದಕ್ಕೇನೆ ನಾನು ಹಿಂಗಾದರೆ ಭಾಳ ಕಷ್ಟ ಆಗುತ್ತೆ, ಆಮೇಲೆ ಪೊಲೀಸ್ನವರು ನಮಗೆ ಬೈತಾರೆ, ಯಾಕೆ ಹಿಂಗೆ ಮಾಡಿದ್ರಿ, ಯಾಕೆ ಹಿಂಗೆ ಮೋಸ ಮಾಡ್ತಾ ಇದ್ದೀರಾ, ಈಗ ನಾಲ್ಕನ್ನ ಯಾರನ್ನಾದ್ರೂ ವಿಚಾರಿಸಿದ್ರೆ ಊರಾಗೀಗ ಆಗ್ದಿಲ್ದಂಥವ್ರು ಈ ಸುಪ್ಪಿ ಅಂತವ್ರು ಏನೋ ಯಾರಾದರೂ ಇರ್ತಾರಲ್ಲ, ಅಂಥವ್ರೆಲ್ಲನ ಅವ್ರ ಕಡೆಗೆ ಮಾತಾಡ್ಬಿಡ್ತಾರೆ, ಅವ್ರ ಕಡೆಗೆ ಹೇಳ್ತಾರೆ. ಆವಾಗ ನಾವೇನು ಮಾಡೋಕ್ಕಾಗಲ್ಲ, ಕೊಟ್ಟೆ ಕೊಡಬೇಕಾಗುತ್ತೆ, ಬೇಕೇ ಬೇಕು ಅಂತ ಹೇಳಿ ಕೇಳ್ತಾರೆ. ಮತ್ತು ಸುಳ್ಳು ಹೇಳಿದ್ರು ಅದು ಇದು ಅಂತ ಯಾವಾದರೂ ಒಂದು ಬಂದೇ ಬರ್ತವೆ. ಅದಕ್ಕೆ ನಾನು ಇವರಿಬ್ರು ಗಂಡ ಹೆಂಡತಿ, ಇವರಿಬ್ರು ಗಂಡ ಹೆಂಡತಿ ಸಹ ನನ್ನ ತಮ್ಮನ ಮೇಲೆ ಸುಮ್ಮನೆ ಸುಮ್ಮನೆ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ ಅಂತ ನಾನು ಸಾಕ್ಷಿ ತೋರಿಸ್ತೀನಿ ಇದನ್ನು. ನೋಡ್ರಿ, ಇವರಿಬ್ರು ಮದುವೆ ಆಗಿರೋದು ಇವರಿಬ್ರು. ಇದು ಫೋಟೋ ಎಡಿಟಿಂಗ್ ಮಾಡಿರೋದು ಎಲ್ಲ ಗೊತ್ತಾಗುತ್ತೆ, ಎಡಿಟಿಂಗ್ ಮಾಡಿರೋದೆಲ್ಲ ಗೊತ್ತಾಗುತ್ತೆ. ಆದ್ರೂ ಇರಲಿ, ಇನ್ನು ಮದುವೆ ಆಗಿದಾರಲ್ಲ ಅಂತ ತೋರ್ಸೋಕ್ಕೆ ಇವರಿಬ್ರು ಗಂಡ ಹೆಂಡತಿ ಸರ್, ನನ್ನ ತಮ್ಮ ಹೆಂಗಾಗ್ತಾನೆ ಅಂತ ಹೇಳಿ ನಾನು ಪೊಲೀಸವ್ರ ಹತ್ರ ತೋರಿಸ್ಬೋದು.
ಹೆಂಗ ಒಳ್ಳೆ ಕೆಲಸ ಮಾಡಿದ್ಯಾ ಸ್ನೇಹ ಅಕ್ಕ, ನೀನು ಒಳ್ಳೆ ಕೆಲಸ ಮಾಡಿರೋದ್ರಿಂದ ನನಗೆ ಅನುಕೂಲ ಆಯಿತು. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೀನು ಹೆಂಗೋ ಇಂಥದ್ದೆಲ್ಲ ನೋಡ್ಕೊಂಡಿದೀಯ, ತುಂಬ thank you ಅಕ್ಕ.
ಕಂಪ್ಲೇಂಟ್ ಕೊಡ್ತಾರಂತಪ್ಪ ಇವಾಗ, ಕಂಪ್ಲೇಂಟ್ ಕೊಟ್ಟು ಫೋಟೋ ಎಲ್ಲ ಜೆಟ್ ಮಾಡಿಸಿ ಕಂಪ್ಲೇಂಟ್ ಕೊಡ್ತಾಳೆ ಅಂತ ಸುಪ್ಪಿದು. ಆಗ ಅವಳು ಸುಪ್ಪಿ ಇದ್ದಾಳಲ್ಲ ಅವಳು, ಅವಳದು ಎಲ್ಲ ಈ ಐಡಿಯಾ ಎಲ್ಲ ನಮ್ಮ ಸ್ನೇಹದ ಮೇಲೆ ಇರೋ ಸೇಡು ಇನ್ನೂ ಇಟ್ಕೊಂಡಾಳ ಅವಳು. ಅದಕ್ಕೇನೆ ಇವಳಿ ಸಹಾಯ ಮಾಡ್ತಾ ಇದ್ದಾಳೆ. ಬೋಲು ಒಳ್ಳೆಯಾಳಲ್ಲ, ಆವಾಗಲೇ ಅಷ್ಟೊಂದು ಕೆಟ್ಟ ಮೆಟ್ಟಿಡ್ದಿದ್ಲು ಇವಳು. ಬೋಲು ಒಳ್ಳೆಯಾಳಲ್ಲ ಕಣಪ್ಪ, ನೀನೇನ ಅನ್ನು, ಅವಳು ಬೋಲು ಒಳ್ಳೆಯಾಳಲ್ಲ.
ಹೆಂಗ ಒಳ್ಳೇದಾಯ್ತು ಬಿಡು. ಕಂಪ್ಲೇಂಟ್ ಕೊಟ್ರು ಏನೂ ನಡೆಯೋದಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಈ ವಿಡಿಯೋ ಮಾಡಿರೋದು ನಾನು. ಯಾವ ದೇವಸ್ಥಾನ ತಕ ಹೋಗ್ತೀವಿ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ರು. ಇಂಥ ದೇವಸ್ಥಾನ ಹತ್ರ ಹೋಗೋಣ, ಇಲ್ಲಿ ಗಣೇಶನ ದೇವಸ್ಥಾನ ಇದೆ ಚಿಕ್ಕದಾಗೆ, ಅಲ್ಲಿಗೆ ಹೋಗೋಣ, ಹೂನಾರ ತಗೊಳ್ಳೋಣ, ತಗೊಂಡು ಇನ್ನೇನು ತಾಳಿ ಕಟ್ಬಿಡ್ತೀನಿ ಅಂತೇಳಿ. ಇದಕ್ಕೂ ಇದೂ ಬುದ್ಧಿ ಇಲ್ಲ ಅದಕ್ಕೆ. ನಾಳೆ ಹೊತ್ನಾಗ ಅವನು ಕೈ ಬಿಟ್ರೆ ಅವಾಗ ಏನು ಮಾಡ್ತಾಳೆ, ಅವಾಗ ಏನು ಮಾಡ್ತಾಳೆ ಇವಳು ಅಂತ <laughs> ನಮ್ಮ ತಕ್ಕೆ ಬಂದು ಕೇಳಬೇಕಾಗುತ್ತೆ ಈ ವಿಡಿಯೋ ಕೊಡು ಅಂತ. <laughs> ಹಂಗೆ ನಮ್ಮ ಹಂಗ ಹೋಗಿ ಮದುವೆ ಆಗೋದು ಹಾಗೆ ಐತಿ. ರಿಜಿಸ್ಟರ್ ಮಾಡಿಸ್ಕೋಬೇಕಾ ಅವನು, ಅದಕ್ಕೆ ನಿಂಗೆ ಗೊತ್ತಾಗೋದು ಬೇಡ ಬಿಡು ಅಂತ ಹೇಳಿ ಹೇಳಿ ಅವನಂತಿ. ನೋಡ ಅವನೆಂತ ಬುದ್ಧಿವಂತ, ಬಿಡು ಒಂದು 2 ದಿನ ಕರ್ಕೊಂಡು ಹೋಗೋಣ, ಒಂದು 2 ದಿನದ ಮಟ್ಟಿಗೆ ಅಮ್ಮಂಗೆ ಅವನಿಗೂ.
ಅಲ್ಲ, ಬುದ್ಧಿ ಇರೋಳಾಗಿದ್ರೆ ಅವಳು ಹಿಂಗೆ ಮಾಡವಳೆ? ಬುದ್ಧಿ ಇರೋಳಾಗಿದ್ರೆ ಇದಂತೂ ಹಿಂಗಾಯ್ತಲ್ಲ, ಯಾವ ಫೋಟೋ ಇಲ್ಲ, ಯಾವುದೂ ಇಲ್ಲ, ಏನೂ ಇಲ್ಲ, ನಾನು ಹಿಂಗೆ ಮಾಡ್ಕೊಬಾರ್ದಾಗಿತ್ತು, ಕಾನೂನುಬದ್ಧವಾಗಿ ಇಲ್ಲ ಅಂದ್ರೆ ಶಾಸ್ತ್ರಬದ್ಧವಾಗಿ ಆಗಬೇಕಾಗಿತ್ತು ಮದುವೆನ ಅಂತೇಳಿ ಅದನ್ನಾದರೂ ಸ್ವಲ್ಪ ಯೋಚನೆ ಮಾಡೋಕ್ಕಾಗಲ್ವೇ ಅವಳಿಗೆ? ಅವಳಿಗೆ ಬುದ್ಧಿ ಇಲ್ಲದಕ್ಕೇ ಇಂಥ ಕೆಲಸ ಮಾಡ್ಕೊಂತ ಇರೋದು. ಬಿಡಮ್ಮ, ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ. ಆ ಊರಿಗೆ ಹೋಗಲ್ಲ ಅಂದಮೇಲೆ ಅದು ದಾರಿ ಸುದ್ದಿ ಏನಕ್ಕೆ? ಅವಳು ನಮ್ಮ ಸುದ್ದಿಗೆ ಏನಾದರೂ ಬಂದವಳೆ ಅಂದಮೇಲೆ ನಾವು ಮಾತಾಡೋದು. ಇಲ್ಲ, ಅವಳ ಸುದ್ದಿನೇ ಬೇಡ ನನಗೆ.
ಅಲ್ಲ, ಎಷ್ಟು ಇರಬೇಡ ಅವಳಿಗೆ ಸಿಹಿ ಮೇಸದ ಮೇಲೆ ಕಣ್ಣು ಹಾಕ್ಯಾಳಲ್ಲ. ನಮ್ಮ ಅಪ್ಪ ನಮ್ಮಮ್ಮ ಕಷ್ಟಪಟ್ಟು ದುಡ್ದು ತಗೊಂಡಿರೋಂಥ ಹಸುಗಳು, ಹಾಂ, ಕಷ್ಟಪಟ್ಟು ದುಡ್ಡು ಮಾಡ್ಕೊಂಡವ್ರೆ. ಆ ಕಷ್ಟಪಟ್ಟಿರೋ ದುಡ್ಡಿನ ಮೇಲೆ ಇವಳು ಕಣ್ಣು ಹಾಕ್ಯಾಳಲ್ಲ. ಸರ ಮಾಡಿಸ್ತೀನಿ ಅಂತಿದ್ಲು ನಮ್ಮತ್ತೆ, ಸರನೂ ಮಾಡಿಸ್ಕೊಟ್ಟಿಲ್ಲ. ಹಾಂ, ಸರ ಮಾಡಿಸ್ತೀನಿ ಅಂತ ಹೇಳಿದ್ಲು. ಇವಾಗ ನನಗೆ ಸರ ಆದರೂ ಮಾಡಿಸ್ಕೊಡಕ್ಕೆ ಹೇಳ್ರಿ, ನನಗೆ ಸರ ಬೇಕು ಅಂತ ಹೇಳಿ ಅದನ್ನು ಮಾತಾಡ್ತೀನಿ ಪೊಲೀಸ್ನವ್ರ ಹತ್ರ. ಹಾಂ, ಎಲ್ಲ ಭಾಗ ತಾಂಬ್ತೀನಿ ಅಂತಾಳಲ್ಲ, ಎಷ್ಟು ಮಟ್ಟಿಗೆ ಇರಬೇಡ. ಹಾಂ, ಅದಕ್ಕೆ ಮತ್ತೆ ಎಲ್ಲ ಸಾಕ್ಷಿ ತೋರ್ಸು ಅಂತೀನಿ. ಅದನ್ನು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅವ್ರು ಮಾತಾಡೋದು ಎಲ್ಲ ಪ್ರತಿಯೊಂದು ಮಾಡ್ಕೊಂಡಿದ್ದೀನಿ. ಕೊಡ್ಲಿ, ಕಂಪ್ಲೇಂಟ್ ಕೊಡ್ಲಿ ಅಂತಲೇ ಕಾಯ್ತಾ ಇದ್ದೀನಿ. ಕೊಡ್ಲಿ, ಕಂಪ್ಲೇಂಟ್ ಕೊಡೋದೇ ಒಳ್ಳೇದು.
ಕೊಡಲಿ ಸುಮ್ಮನೆ, ನಮ್ಮ ಹತ್ರ ಎಲ್ಲ ಸಾಕ್ಷಿ ಐತೆ ಅಂದಮೇಲೆ ನಾವಿನ್ನು ಯಾಕೆ ಹೆದರ್ಕೋಬೇಕು? ಯಾವ ಫೋಟೋ ಎಡಿಟಿಂಗ್ ಏನು ಮಾಡಿಸ್ತಾಳೆ ಮಾಡಲಿ, ನೋಡೋಣ. ಅದೇನು ಮಾಡಿಸ್ಬೇಕು ಅಂತ ಇದ್ದಾರೆ, ಅದೇನು ಮಾಡ್ತಾರೆ ಮಾಡಿಸ್ಲೇಳು, ನೋಡೇ ಬಿಡೋಣ.
ಅದೇ ಏನು ಮಾಡ್ತಾಳೆ ಮಾಡಲಿ ಬಿಡ್ಬಪ್ಪ, ಏನು ಅದಕ್ಕೆ ಬೇಕಾಗಿಲ್ಲ. ನಮ್ಮ ಸ್ನೇಹ ಅದಕ್ಕೇನೆ ನಾನು ಹೇಳ್ದೆ ಸಮರ್ಥಗೆ, ಬಿಡಪ್ಪ ಒಂದೆರಡು ದಿನ ಇಲ್ಲಿರಲಿ, ನಮ್ಮ ಮನೆ ಪರಿಸ್ಥಿತಿ ಎಲ್ಲ ಹಿಂಗೈತೆ, ಈ ತಿಂಗಳ ಮಟ್ಟಿಗೆ ಇಲ್ಲಿರಲಿ, ಬತ್ತಾಳೆ ಅಂದರೆ ಸರಿ ಆಯ್ತು ಕಾಣತ್ತೆ ಅಂತ ಹೇಳಿ ಪಾಪ ಅವನು ಬಂದಿದ್ದ ರಾತ್ರಿ. ಬಂದು ಹಿಂಗೆ ಕೆಲ್ಸಕ್ಕೆ ಹೋದ, ಬತ್ತಾ ಹೋಗ್ತಾ ಇದ್ದಾನೆ. ಇವ್ರು ವರ್ಷಿತಮ್ಮನ ಹೆಂಗ ಪಾಪ ಒಂದಿಟ್ಟು ಅನುಸರಿಸ್ತಾರೆ. ಬಿಡತ್ತ ಏಮ್ಮ ಹಿಂಗೆ ಆಗೈತೆ ಕಣಮ್ಮ ಹರ್ಷಿತಮ್ಮ ಅಂದರೆ ಯಾಕ ಬಿಡಕ್ಕ ಒಂದೆರಡು ದಿನ ಇಕ್ಕ. ನಿನ್ಗಂತೂ ಪಾಪ ನೋವು ತಪ್ಪಿದ್ದಲ್ಲ ಕಣಕ್ಕ, ಒಂದ್ರ ಮೇಲೆ ಒಂದು. ಅವಾಗ ಸ್ನೇಹಮ್ಮಂಗೆ ಬುದ್ಧಿ ಹೇಳಿ ಹೇಳಿ ರೋಸ್ತೆ ಇವಾಗ ಅವ್ನಿಗೆ ಹೇಳ್ಬೇಕು ಅಂತ ಅಂದ್ಲು ಹರ್ಷಿತಮ್ಮ. ಇಲ್ಲ ಕಣಮ್ಮ, ನನ್ನ ಮಗ ಏನೋ ಹೆಂಗ ಬುದ್ಧಿ ಕಲ್ತ್ಕಣವ್ನೆ, ಆಗ ಅವಳಿಂದಲೇ ನಮಗೆ ಅಂತಂದೆ. ಸರಿ ಆಯಿತು, ಒಂದೆರಡು ದಿನ ಇಕ್ಕೊಂಡೆ ಕಳಿಸ್ರಿ ಅಂತ ಹೇಳಿ ಹೇಳಿದ್ದಾಳೆ. ಹರ್ಷಿತಮ್ಮ. ಅದಕ್ಕೆ ಸ್ನೇಹ ಮುಂದೆ 2 ದಿನ ಇದ್ರು ಇರಲಿ, ಈ ಕಂಪ್ಲೇಂಟು ಅದು ಇದು ಅವಳಿಗೆಲ್ಲ ಏನು ಬಗೆಹರಿಯವರೆಗೂ ಕಂಪ್ಲೇಂಟ್ ಕೊಡ್ತಾಳ, ಕೊಡ್ಲಿ ಅವಳು.
ಮಾಡಲಿ ಬಿಡಮ್ಮ, ಮಾಡ್ದಂಗೆ ನೋಡ್ಕೊಂಬಕ್ಕಾಗುತ್ತೆ. ಇವಾಗ ಯಾಕೆ ಸುಮ್ಮನಿರ್ರಿ, ಅವಳ ಬಗ್ಗೆ ಯಾತು ಮಾತಾಡೋಕ್ಕೆ ಹೋಗ್ಬೇಡ್ರಿ.
ಯಾತಮ್ಮ ಸ್ನೇಹಮ್ಮ ಯಾತ ತೋರಿಸ್ತೀಯ? ಏನಮ್ಮ ಇವನ ಮೇಲೆ ಕಂಪ್ಲೇಂಟ್ ಕೊಡ್ತಾಳಂತೆ ಅವಳು ವೈಷ್ಣು ಅಂಬಳು. ಕಂಪ್ಲೇಂಟ್ ಕೊಡ್ತೀನಿ ನಾನು ಮದುವೆ ಆಗಿದ್ದ ಅಂತೇಳಿ ಫೋಟೋ ಎಲ್ಲಾನ ಇವನ್ ಫೋಟೋನು ಅವಳ ಫೋಟೋ ಎಲ್ಲಾನ ಜೋಡಿಸಿ ಫೋಟೋ ಏನೋ ಮಾಡಿಸ್ತಾಳಂತೆ ಅವಳು. ಸುಪ್ಪಿ ಎಲ್ಲ ಕಂಡವಳಂತಿ ಯಾರ್ಯಾರು ನಾನು. ಎಲ್ಲಾನ ಫೋಟೋ ಎಲ್ಲಾನ ಸೆಟ್ ಮಾಡಿ ನಾನು ಎಂಥದ ಕಂಪ್ಲೇಂಟ್ ಕೊಟ್ಟು ಡೈವರ್ಸ್ ತಂಬ್ತಾಳಂತೆ. ಇವನು ನನ್ನ ಗಂಡ ಡೈವರ್ಸ್ ಕೊಟ್ಟಿಲ್ಲ ನನಗೆ, ನಾನು ಬೇರೆ ಮದುವೆ ಆಗಬೇಕು ಅಂತೇಳಿ ಡೈವರ್ಸ್ ತಕೊಂತಾಳಂತೆ. ಡೈವರ್ಸ್ ಕೊಟ್ಟಾಗ ನಾನು ಐ ಸೀಮೆ ಸರ ಮಾಡಿಸ್ತೀನಿ ಅಂತ ಇಕ್ಕೊಂಡಿರೋ ದುಡ್ಡು, ನನ್ನ ಏನು ಹೊಲ ಮನೆ ಎಲ್ಲ ಏನಿದ್ರು ಅವಳಿಗೆಲ್ಲ ಭಾಗ ಕೊಡ್ಬೇಕಂತೆ. ಸರ ಮಾಡಿಸ್ತೀನಿ ಅಂತ ಹೇಳಿದ್ಲು, ಮತ್ತೆ ಮಾಡಿಸಿಲ್ಲ, ಅದ್ರ ದುಡ್ಡು ಕೊಡಬೇಕು, ಐ ಸೀಮೆ ಸಹ ಕೊಡಬೇಕು, 3-4 ಲಕ್ಷ ದುಡ್ಡು ಬರ್ತವೆ ಅಂತ ಹೇಳಿ ಮಾತಾಡಾಳಂತೆ. ಅದಕ್ಕೆ ಅದನ್ನೆಲ್ಲ ಇದ್ರ ಫೋನ್ನಾಗೆ ನಮ್ಮ ಸ್ನೇಹ ಮೇಲೆ ವೀಡಿಯೋ ಮಾಡ್ಕೊಂಡವಳೆ. ಹಂಗ ಬಿಡತ್ತೆ, ವೀಡಿಯೋ ಮಾಡ್ಕೊಂಡಿದ್ದೆ ಒಳ್ಳೇದಾತು. ಆಗಳ ಯಾರನ್ನ ಮದುವೆ ಆಗ್ಯಾವಳೆ? ಮೊನ್ನೆ ಆ ಓಟು ಬಿಟ್ಟಿರೋ ನಮ್ಮ ಮನೆಗೆ ಬಂದಿದ್ನಲ್ಲ, ಆ ಓಟು ಬಿಟ್ಟವನು, ಆ ಓಟು ಬಿಟ್ಟ ಇರೋನ್ ಜೊತೆಗೆ ಮದುವೆ ಆಗಿದ್ದಾಳೆ, ಓಟು ಬಿಟ್ಟವಳು. ಅವನು ಯಾವಾಗ ಹಾಳು ಮಾಡ್ತಾಳೋ ಗೊತ್ತಿಲ್ಲ.
ಅಲ್ಲೇ ಅವಾಗೆಲ್ಲ ತರ್ಕೊಂಡು ಬರ್ತಾಳೋ ಗೊತ್ತಿಲ್ಲ. ಮದುವೆ ಆಗ್ಯವಳೆ, ಅವ್ನು ಮದುವೆ ಆಗಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದಂತೆ. ಅಲ್ಲ, ಇದನ್ನಂತ ಕಕ್ಕಮ್ಮನ. ಇದಂತೂ ಹಿಂಗಾಯ್ತು. ಇನ್ಮೇಲನ ಚೆನ್ನಾಗಿರ್ಬೇಕು, ಇನ್ಮೇಲನ ಬುದ್ಧಿ ಕಲ್ತ್ಕೋಬೇಕು ಅಂಬೋದು ಬೇಡವಿ. ಅಲ್ಲ, ಇದನ್ನು ಹಿಂಗೆ ಮಾಡ್ತು, ಇನ್ನೆಲ್ಲ ಹಿಂಗೆ ಮಾಡುತ್ತಲ್ಲ ಇದು. ಸ್ವಲ್ಪನೂ ಇದಕ್ಕೆ ಬುದ್ಧಿನೇ ಇಲ್ಲ. ಏ, ಬುದ್ಧಿ ಇರೋಳಾಗಿದ್ರೆ ಅವಳೆಲ್ಲಿಂತ ಬದುಕು ಮಾಡಾಡ್ತಾಗ? ಅದಕ್ಕೆಲ್ಲ ಐತೆ ಬುದ್ಧಿ. ಬುದ್ಧಿ ಇರೋಳಾಗಿದ್ರೆ ಅವಳಿಂಥವೆಲ್ಲ ಮಾಡ್ತಾನೆ ಇರಲಿಲ್ಲ. ಸರಿಯಾಗಿ ಎಲ್ಲ ಮಾಡ್ಕೊಂಡಿದ್ದೆ ಬಿಡು ಬೇಡಿಯಾನ. ನೋಡ್ಮಂತ ಅವಳಿಗೆ ನಾನು ಎಂತ ಹೊತ್ತು ಬರುತ್ತೆ ಅಂತ ಹೇಳಿ ನೋಡ್ಮಂತ ತಡಿ. ಅಲ್ಲ ನೋಡು, ಹೆಂಗೆ ಮದುವೆ ಆಗ್ಯಾಳಲ್ಲಿ. ಮದುವೆ ಆಗಿರೋದು ಯಾರಿಗೂ ಗೊತ್ತಿಲ್ಲ ಅಮ್ಮಂಗೆ ಇರಬೇಕು, ಪೊಲೀಸ್ನರಿಗೆ ಯಾತು ಗೊತ್ತಾಗಬಾರ್ದು ಅಮ್ಮಂಗಲ್ಲಿ. ಕಂಪ್ಲೇಂಟ್ ಕೊಡೋಣ, ಎಲ್ಲ ಬಾಗ ತಮ್ಮನ್ ದುಡ್ಡು ನೋಡ, ಪುಕ್ಸಟೆ ಸಿಗುತ್ತೆ ಅಂದ್ರೆ ಕಾತ್ಕೊಂಡಿರ್ತಾಳೆ. ಮತ್ತೆ ಇವಾಗಿನ ಜನನೇ ಅಷ್ಟೇ, ಪುಕ್ಸಟೆದೆಲ್ಲನ ಆಯ್ವಾಗ ಸಿಗುತ್ತೆ ಅಂದ್ರೆ ಕಾಯ್ತಿರ್ತಾರೆ ಜನ. ಯಪ್ಪ, ಎಂತೆಂಥ ಜನ ಇರ್ತಾರೆ ಗೊತ್ತೇನ ಯಾಕ ನೀನು? ಯಪ್ಪ, ಯಾರು ಹೆಂಗ ಹಾಳಾಗೋಗ್ಲಿ, ನಾ ಸೇನಕ್ಕಿರ್ಬೇಕು ಅಂಬ ಅಂತ ಜನ ಇರೋದು ಇವಾಗ. ನೋಡು, ನಾವು ತಗೊಂಡಿರೋಂಥ ಸೀಮೆ ಹಸ್ಗಳ್ನ, ಸೀಮೆ ಹಸ್ಗಳು ಬೇಕು ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾಳಂತಲ್ಲ, ನನಗೆ ಡೈವರ್ಸ್ ಕೊಡ್ತಿಲ್ಲ ಇವನು, ನನಗೆ ಭಾಗ ಕೊಟ್ಟು ಜೀವನಾಂಶಕ್ಕೆ ಎಲ್ಲ ಭಾಗ ಕೊಡಬೇಕು, ಜೀವನಾಂಶಕ್ಕೆ ತೆಗಿಬೇಕು ಅಂತ ಹೇಳಿ ಮಾತಾಡೋಣ ನೋಡಮ್ಮ. ನೀಟಿರ್ಬೇಡ, ನಾವು ಕಷ್ಟಪಟ್ಟು ನಕಮಕ ಕಟಮಟ ಮಾಡಿ ನಾವು ಮಾಡಿದೀವಿ ಪಾಟ್ ಬಿದ್ದು. ಇಂತಳಿ ಕೊಡ್ಬೇಕಂದ್ರೆ ಯೋಟ್ ಮೈಯಾಗ ಉರಿಯಕ್ಕಿಲ್ಲ. ಅಲ್ಲ, ಎಲ್ಲ ಇಂಥ ಫೋನು ಪಾನು ಇಲ್ದಿದ್ರೆ ಅದಕ್ಕೆ ಮತ್ತೆ ಫೋನು ಒಳ್ಳೇದಕ್ಕೂ ಐತೆ, ಕೆಟ್ಟದಕ್ಕೂ ಐತೆ ಯಾಕ? ಅಲ್ವೇನ ಯಾಕ? ಮತ್ತೆ ಒಳ್ಳೇದಕ್ಕೂ ಐತೆ, ಕೆಟ್ಟದಕ್ಕೂ ಐತೆ. ನೋಡಿ, ಇವತ್ತು ಫೋನ್ ಇಲ್ದಿದ್ರೆ ಯಾತ್ರ ಮಾಡ್ಕೋಬೇಕಾಗಿತ್ತು? ಹಾಂ, ಫೋನ್ ಇರೋದಕ್ಕೆ ಇವತ್ತೆಲ್ಲನ ಹಂಗೆ ಫೋನ್ನಾಗ ಎಲ್ಲನ ಇದೆಲ್ಲ ವೀಡಿಯೋ ಪಾಡಿ ಎಲ್ಲ ಮಾಡ್ಕೋಬೋದು ಫೋನ್ ಇರೋದಕ್ಕೆ. ಫೋನ್ ಇಲ್ಲ ಅಂದಿದ್ರೆ ಯಾತ್ರ ಮಾಡ್ಬೇಕಪ್ಪ ಅಮ್ಮಂಗಾಗೋದು. ಫೋನು ಚೆನ್ನಾಗಿ ಯೂಸ್ ಆಗುತ್ತೆ. ಒಳ್ಳೇದು ಕೆಟ್ಟದ್ದು ಐತೆ, ನಾವು ಬಳಸ್ಕೊಂಬೋದ್ರ ಮೇಲೆ ಹೋಗುತ್ತೆ. ಒಳ್ಳೇದು ಕೆಟ್ಟದ್ದು ಅಂಬೋದು ನಾವು ಬಳಸ್ಕೊಂತೀವಲ್ಲ, ಅದ್ರ ಮೇಲೆ ಹೋಗುತ್ತೆ ಎಂಬುದು ಇದಕ್ಕೆ ಮತ್ತೆ. ನಾವು ಹೆಂಗೆ ಬಳಸ್ಕೊಂತೀವ ಹಂಗೆ. ಅದರೆಲ್ಲ ವೀಕ್ಷಕರೇ, ನಮ್ಮ ಸ್ನೇಹಮ್ಮ ಫೋನ್ನಾಗೆಲ್ಲ ವೀಡಿಯೋ ಮಾಡ್ಕೊಂಡವಳೆ. ಇನ್ನು ಎಲ್ಲ ಹಾಕಿ ತೋರಿಸ್ತಾಳೆ. ಎಲ್ಲರಿಗೂ ನೋಡ್ತಾ ಇರ್ರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.